ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇದು ಮಂಡೇಯ ಮಾರ್ನಿಂಗ್, ಹಾಗೆ ಟ್ಯೂಸ್ಡೇ ಕೂಡ ಕಂಟಿನ್ಯೂ ಆಗಿದೆ ವ್ಲಾಗು. ಊರಲ್ಲೇ ಇದ್ದೀನಿ, ನೀವು ಆಲ್ರೆಡಿ ಲಾಸ್ಟ್ ವಿಡಿಯೋಲಿ ನೋಡಿದ್ದೀರಾ. ಸೊ ಬೆಳಗ್ಗೆ ವ್ಲಾಗನ್ನು ಕೂಡ ಊರಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಒಂದು ಹೆಲ್ತಿ ಡ್ರಿಂಕನ್ನು ಮಾಡ್ಕೋತಾ ಇದ್ದೀನಿ. ಲೇಟಾಗಿ ಎಲ್ಲರದು ಊಟನೇ ಆಯಿತು, ಹಸ್ಬೆಂಡ್ದು, ಮಗಂದು, ಸ್ಕೂಲಿಗೂ ಕೂಡ ಹೋದ ಮಗ, ಹಾಗೆ ಮಾವಂದು, ಅಜ್ಜಿದು ಎಲ್ಲರದು ಊಟ ಆಯಿತು. ಅದಾದಮೇಲೆ ಲಾಸ್ಟಿಗೆ ನಾನು ಒಂದು ಹೆಲ್ತಿ ಡ್ರಿಂಕ್ ಕ್ಯಾರೆಟು ಮತ್ತು ಸೌತೆಕಾಯಿ, ಸ್ವಲ್ಪ ಕೊತ್ತಂಬರಿ, ಶುಂಠಿಯನ್ನು ಹಾಕಿ ಗ್ರೈಂಡ್ ಮಾಡಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡು ಕುಡಿದೆ. ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತು, ಬಟ್ ಹೆಲ್ತಿ ವೈಸ್ ಒಳ್ಳೇದಲ್ವ ಅಂತ ಕುಡಿದೆ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋದೆ. ರಾಮರ ದೇವಸ್ಥಾನಕ್ಕೂ ತುಂಬ ಇಂಪಾರ್ಟೆಂಟ್ ಆಗಿತ್ತಲ್ವ ಅವತ್ತು. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ ಕೂಡ. ಅಲ್ಲಿಂದ ಅತ್ತೆ ಫೋನ್ ಮಾಡಿದ್ರು ಸಂಜೆ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು, ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮಗನಿಗೂ ಕೂಡ ಸ್ಕೂಲ್ ಬಿಡೋ ಟೈಮ್ ಅಲ್ವಾ, ನಾ ಹೊರಡೋಣ ಅತ್ತೆ ಹೇಗೂ ಬರ್ತಾರಲ್ಲ ಅಂತ ಮನೆಗೆ ಬಂದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಟೀ ಎಲ್ಲ ಹಸ್ಬೆಂಡ್ ಮಾಡಿಕೊಟ್ಟು ಸ್ವಲ್ಪ ಯೋಗ ಮಾಡೋಣ ಅಂತ ಕೂತಿದ್ದೀನಿ. ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ಊರಲ್ಲಿ ಕಷ್ಟ ಆಗುತ್ತೆ, ಬೆಳಗ್ಗೆ ಎದ್ದೇಳೋಕ್ಕೆ ಆಗಿಲ್ಲ ಊರಲ್ಲಿ ಅಂತ ಹೇಳ್ಬೋದು. ಎದ್ದೇಳೋಷ್ಟ್ರಲ್ಲಿ ಫೈವ್ ಫಿಫ್ಟಿ ಆಗಿತ್ತು, ಫೈವ್ ತರ್ಟಿಗೆ ಎಚ್ಚರ ಆಯಿತು. ಬಟ್ ತುಂಬ ಚಳಿ, ಸಿಟಿ ಥರ ಇರಲ್ಲ, ಹಳ್ಳಿಗಳಲ್ಲಿ ತುಂಬ ಮಂಜು ಚಳಿ ಜಾಸ್ತಿ ಇರುತ್ತೆ. ನನಗನ್ಸಿದ್ದು ಇಲ್ಲಿ ಡೈಲಿ ಎದ್ದೇಳ್ತಾ ಇದ್ದಿದ್ದಕ್ಕೂ ಅಲ್ಲೋಗಿ ಎದ್ದ ಇದಕ್ಕೂ ತುಂಬ ಡಿಫ್ರೆನ್ಸ್ ಅಂತ ಅನಿಸ್ತು. ಅದಕ್ಕೆ ಫೈವ್ ಫಿಫ್ಟಿಗೆ ಎದ್ದೆ. ಅಲ್ಲಿ ಹಳ್ಳಿಗಳಲ್ಲಿ ಹೇಗೆ ಅಂದರೆ ಎಲ್ಲ ಕೆಲಸಗಳು ಬೇಗ ಬೇಗ ಆಗಬೇಕು ಬೆಳಗ್ಗೆನೆ, ಅದಕ್ಕೆ ಆಗಲಿಲ್ಲ. ಅಡಿಗೆ ಟಿಫನ್ ಎಲ್ಲ ಒಟ್ಟಿಗೆ ಆಗಬೇಕಾಗತ್ತೆ, ಒಬ್ಬೊಬ್ರು ಒಂದೊಂದು ಟೈಮ್ಗೆ ಊಟಕ್ಕೆ ಬರ್ತಾರೆ, ಕಾಫಿ ಮಾಡಿಕೊಡ್ಬೇಕಾಗತ್ತೆ ಈ ರೀತಿ. ಅದಕ್ಕೋಸ್ಕರ ಬೆಳಗ್ಗೆ ಯೋಗ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಯೋಗ ಬುಕ್ ರೀಡಿಂಗ್ ಎಲ್ಲ ಮಾಡ್ಕೊಂಡು ಮಿಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದಾದಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಏನಿಲ್ಲ, ಚಪಾತಿ ಹಿಟ್ಟಿತ್ತು, ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ. ಹಾಗೆ ಪಾನಿಪುರಿ ಇದು ಕಿಟ್ಟಿತ್ತು ಮನೇಲಿ, ಅದಕ್ಕೋಸ್ಕರ ಆಲೂಗಡ್ಡೆ ಹೇಗೂ ಬೇಯಿಸ್ತಾ ಇದ್ನಲ್ಲ, ಪಾನಿಪುರಿ ಕೂಡ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎರಡು ಎರಡಕ್ಕೂ ಆಗುತ್ತೆ ಅಂತ ಆಲೂಗಡ್ಡೆ ಬೇಯಿಸಿಟ್ಟಿದ್ದೆ. ನಾನಿಲ್ಲಿ ಪಲ್ಯ ಮಾಡ್ಕೋತಾ ಇದ್ದೆ. ಹಸ್ಬೆಂಡು ಪಾನಿಪುರಿದು ಪೂರಿ ಏನು ಬರುತ್ತಲ್ಲ ರೆಡಿ ಪೂರಿ, ಅದನ್ನು ಮಾಡ್ಕೋತಿದ್ರು. ಇದು ಆಚೆ ಅವ್ರದ್ದು ಕಿಟ್ ಬರುತ್ತೆ, ಪಾನಿಪುರಿ ಕಿಟ್ ಅಂತ ಅಂದ್ಬಿಟ್ಟು, ಅದರಲ್ಲಿ ಅವರೇ ಕೊಟ್ಟಿರ್ತಾರೆ ಪೂರಿ ಮತ್ತು ಸಾಸ್ಗಳು, ಏನು ಚಟ್ನಿ, ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಮಸಾಲೆ ಎಲ್ಲ ಕೂಡ. ಈ ಪೂರಿ ಮಾಡ್ಕೊಳ್ಳೋವಂಥದ್ದು ಆಲೂಗಡ್ಡೆನ ಬೇಯಿಸಿಟ್ಕೊಂಡು ಅದಕ್ಕೆ ಸ್ವಲ್ಪ ಕ್ಯಾರೆಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಇವರು ಒಂದು ಮಸಾಲ ಪೌಡರ್ನ ಕೊಟ್ಟಿರ್ತಾರೆ, ಆ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಳ್ಳೋದು ಅಷ್ಟೇ, ರೆಡಿ ಆಗುತ್ತೆ. ಪಾನಿಗೂ ಅಷ್ಟೇ ಪೌಡರ್ ಲಿಕ್ವಿಡ್ಸ್ ಕೊಟ್ಟಿರ್ತಾರೆ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು. ಈಗ ಪಾನಿಪುರಿನ ತಿಂತಾಯಿದ್ವಿ, ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಔಟ್ಸೈಡ್ ತಿನ್ನೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲೇ ಅಂತ ಅನ್ಕೋತೀನಿ ನಾನು. ಬಟ್ ತುಂಬ ಕಡಿಮೆನೂ, ಫಿಫ್ಟಿ ರುಪೀಸು ಸಿಕ್ಸ್ಟಿ ರುಪೀಸು ಎಷ್ಟು ಜನ ಎಷ್ಟೊಂದು ಪಾನಿ ಅದು ಪೂರಿಗಳು ಎಕ್ಸ್ಟ್ರಾ ಇತ್ತು ಮನೇಲಿ, ಅದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಇಷ್ಟೊಂದು ಪೂರಿ ಕೊಡಲ್ಲ ಅವರು, ಸ್ವಲ್ಪ ಕಡಿಮೆ ಕೊಡ್ತಾರೆ. ಸೊ ಹೀಗೆ ಫಸ್ಟ್ ಪಾನಿಪುರಿ ತಿನ್ಬೇಡ, ಆಮೇಲೆ ಚಪಾತಿ ಮಾಡೋಣ, ಬಿಗ್ ಬಾಸ್ ನೋಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಹಾಗೆ ಮುಗಿಸ್ದೆ ಸಂಡೇನ.
Hi friends, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಂಗಳವಾರ, ಮಂಗಳವಾರದ ವ್ಲಾಗನ್ನು ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟಿಫಿನ್ ಮಾಡ್ತಾ ಇದ್ದೆ. ಟಿಫಿನ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾಪ್ಸಿಕಮ್ಮು ಬಟಾಣಿ ಎಲ್ಲ ಯೂಸ್ ಮಾಡಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ. ಹಾಗೆ ಇನ್ನು ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕೋ ಮಧ್ಯರಾತ್ರಿಯಿಂದ ಸ್ವಲ್ಪ ಹೊಟ್ಟೆ ನೋವು ಆಗ್ಬಿಟ್ಟಿದೆ, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸಖತ್ತು ಒಂಥರ ಹೊಟ್ಟೆ ನೋವ್ತಾನೇ ಇದೆ, ಬಿಟ್ಟು ಬಿಟ್ಟು ಬರುತ್ತೆ, ಕಂಟಿನ್ಯೂಸ್ ಆಗಿ ಹೊಟ್ಟೆ ನೋವು ಇರೋದಿಲ್ಲ, ಸ್ವಲ್ಪ ಬಿಟ್ಟು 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 ಹೊಟ್ಟೆ ನೋವು ಬರ್ತಾನೆ ಇದೆ. ಗೊತ್ತಿಲ್ಲ ಏನಾಗಿದೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಆ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಸೊ ಇನ್ನು ಅಡುಗೆ ಮಾಡಿ ಸಾಂಬಾರು ಬಂದು ಮೊಳಕೆ ಹುರುಳಿಕಾಳಿದೆ, ಸೊ ಅದನ್ನು ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಹಲೋ ಸ್ನೇಹಿತರೆ, ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ, ಮತ್ತು ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಶಾಪ್ಗೆ ಹೋದೆ, ಹಾಗೆ ಸ್ವಲ್ಪ ಕೆಲಸ ಆಯಿತು ಮಾಡ್ಕೊಂಡಿದ್ಬಿಟ್ಟೆ. ಇವಾಗ ಕಿಚನಿಗೆ ಬಂದಿದ್ದೀನಿ. ಸೊ ವ್ಲಾಗ್ನ ಕೂಡ ಹಾಗೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೋ ಇವತ್ತು ದಿನಾನೇ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದಿದ ತಕ್ಷಣ, ಯಾಕೋ ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲ, ರಾತ್ರಿಯಿಂದನೇ ಒಂದು ಸ್ವಲ್ಪ ಮಧ್ಯರಾತ್ರಿಯಿಂದನೇ ಹೊಟ್ಟೆ ಒಂಥರ ಆಗ್ತಿತ್ತು, ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಾದಮೇಲೆ ಅದಕ್ಕೆ ಇವತ್ತು ಏನು ಜಾಸ್ತಿ ಫುಡ್ಡೇ ತಿನ್ನೋದು ಬೇಡ ಅಂತ ಅನಿಸ್ಬಿಟ್ಟಿತ್ತು. ಯಾಕೋ ಅಷ್ಟು ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತಾನೆ ಇತ್ತು. ಅದಕ್ಕೆ ಎಳ್ನೀರನ್ನ ಕುಡಿದು ಹಾಗೆ ಲೈಟ್ ಫುಡ್ಡನ್ನು ತಿಂದಿದ್ದೀನಿ. ಚಿತ್ರಾನ್ನನೂ ಸ್ವಲ್ಪನೇ, ಅನ್ನ ಸಾಂಬಾರು ಮಧ್ಯಾಹ್ನ ಸ್ವಲ್ಪನೇ ತಿಂದಿದ್ದೀನಿ. ಡೈಜೆಷನ್ ಏನಾದರೂ ಅಷ್ಟೊಂದು ಸರಿ ಹೋಗಿಲ್ವಾ ಅಂತ ನೋಡೋಣ, ಹೇಗೆ ಹೀಟ್ ಆಗಿರ್ಬೋದು ಅಂತ ಅನ್ಕೋತೀನಿ. ಮೊನ್ನೆ ಎಲ್ಲ ಟ್ರಾವೆಲ್ ಮಾಡಿದ್ನಲ್ಲ, ಅದಕ್ಕೆ ಅದಕ್ಕೆ ಅಂತಲೇ ಸ್ವಲ್ಪ ಎಳ್ನೀರನ್ನ ಕುಡ್ದಿದ್ದು. ಇವಾಗ ಬೂದ್ ಕುಂಬಳಕಾಯಿ ಇತ್ತು ಮನೇಲಿ, ಸೊ ಅದನ್ನ ಯೂಸ್ ಮಾಡಿ ಹಲ್ವಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೂದ್ ಕುಂಬಳಕಾಯಿ ಒಂದು ಸ್ವಲ್ಪ ಜ್ಯೂಸನ್ನು ಮಾಡಿದ್ದೆ, ಡಿಟಾಕ್ಸ್ ಡ್ರಿಂಕನ್ನು ಮಾಡೋಕ್ಕೆ ಸ್ವಲ್ಪ ಯೂಸ್ ಮಾಡಿದ್ದೆ. ಅದು ಬಿಟ್ಟರೆ ಫುಲ್ ಹಾಗೆ ಇದೆ. ಪೂಜೆಗೆ ತೊಗೊಂಬಂದಿದ್ದು, ಎರಡು ತೊಗೊಂಬಂದ್ಬಿಡಿರು, ಹಸ್ಬೆಂಡು ತೊಗೊಂಬಂದ್ಬಿಡಿರು, ನನ್ನ ತಮ್ಮನೂ ತೊಗೊಂಬಂದ್ಬಿಡಿದ, ಹಂಗಾಗಿ ಹಾಗೆ ಇದು ಇದು. ಸೊ ಅದಕ್ಕೆ ಬೂದ್ ಕುಂಬಳಕಾಯಿದು ಹಲ್ವಾ ಮಾಡೋಣ ಅಂತ ಅಂದ್ಬಿಟ್ಟು, ಕಾಶಿ ಹಲ್ವಾ ಏನು ಹೇಳ್ತೀವಲ್ಲ ಅದನ್ನು ಮಾಡೋಣ ಅಂತ. ಹಾಗೆ ಇವತ್ತೊಂದು ಗಿಡನ ಕೂಡ ತೊಗೊಂಡ್ಬಂದೆ. ಇದು ಒರಿಜಿನಲ್ ಪ್ಲ್ಯಾಂಟ್, ಇದು ಇದು ಪ್ಲಾಸ್ಟಿಕ್ ಥರ ಕಾಣಿಸುತ್ತೆ, ಬಟ್ ಸೂಪರ್ ಆಗಿದೆ ಅಂತ ಅನಿಸ್ತು ನನಗೆ. ಅದು ತುಂಬ ಚೆನ್ನಾಗಿತ್ತಲ್ಲ, ಒಂಥರ ಬಂಚ್ ಥರ ಇದೆ. ಸೊ ಚೆನ್ನಾಗಿದೆ. ಇದು ಪಾಟು ಕೂಡ ಚೆನ್ನಾಗೇ ಇದೆ. ಕಲರ್ ಒಂದು ಸ್ವಲ್ಪ ಬೇರೆ ಬೇರೆ ಚೆನ್ನಾಗಿರೋದು ಅಂತ ಅನಿಸ್ತು. ನೋಡೋಣ, ಸೆಂಟರ್ ಟೇಬಲ್ ಮೇಲೆ ಇಡೋಣ ಹಾಲಲ್ಲಿ ಅಂತ ಅಂದ್ಬಿಟ್ಟು ಇದೊಂದು ಗಿಡನ ತೊಗೊಂಡು ಬಂದೆ ಇವತ್ತು. ಚೆನ್ನಾಗಿದೆ ಅಲ್ವಾ? ನಂಗಂತೂ ಸಖತ್ ಇಷ್ಟ ಆಯಿತು, ಕ್ಯೂಟಾಗಿದೆ.
ಹೀಗಿದೆ. ಸೊ ಇದನ್ನೊಂದು ಸ್ವಲ್ಪ ಸ್ಪ್ರೇ ಎಲ್ಲ ಮಾಡಿ ಒಂದು ಸ್ವಲ್ಪ ಫ್ರೆಶ್ ಲುಕ್ ಬರಬೇಕು. ಧೂಳೆಲ್ಲ ಕೂತಿದೆ, ರೋಡ್ ಸೈಡಲ್ಲಿ ಇಟ್ಟಿದ್ರಲ್ಲ, ಫುಲ್ ಧೂಳೆಲ್ಲ ಇದೆ. ಒಂದು ಸ್ವಲ್ಪ ಎಲ್ಲ ಗಿಡಗಳಿಗೂ ಅಷ್ಟೇ ವೀಕ್ಲಿ ಒನ್ಸ್ ಈ ರೀತಿ ವಾಟರ್ ಸ್ಪ್ರೇ ಮಾಡಿದೆ ನೋಡಿ, ಮಣ್ಣಿನ ಸ್ಮೆಲ್ ಬರ್ತದೆ. ಈ ಈ ಕಡೆ ನೋಡಿ ಹೇಗಿದೆ, ಈ ಕಡೆ ನೋಡಿ ಆಲ್ಮೋಸ್ಟ್ ಸ್ಪ್ರೇ ಆಗಿಬಿಟ್ಟಿದೆ. ಔಟ್ಸೈಡ್ ಇರೋ ಗಿಡಗಳಿಗೂ ಅಷ್ಟೇ ಈ ಥರ ವಾರಕ್ಕೆ ಒಂದ್ಸತಿ ಅದು ಸ್ಪ್ರೇ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ನಾನು ಅನ್ಕೋತೀನಿ. ರೆಗ್ಯುಲರಾಗಿ ಮಾಡೋಕ್ಕಾಗಲ್ಲ, ಆಗಿಲ್ಲ ಅಂದರೂ ಜಸ್ಟ್ ಮಾಡ್ತಾ ಇರ್ತೀನಿ. ಆಗಾಗ ಕಿಚನಲ್ಲೂ ಕೂಡ ಒಂದು ಸ್ವಲ್ಪ ಗಿಡಗಳನ್ನ ಇಟ್ಟಿದ್ದೆ ಮೊನ್ನೆ ಮಾಡಿದಾಗ ಪೂಜೆ ದಿವಸ. ನೋಡಿ ಅಲ್ಲೊಂದು ಇಟ್ಟಿದ್ದೀನಿ ಮತ್ತು ಅಲ್ಲೊಂದು ಇಟ್ಟಿದ್ದೀನಿ, ಎಲ್ಲ ಕೂಡ ಚೆನ್ನಾಗಿ ಬರ್ತದೆ. ಇಲ್ಲಿ ಇದು ಫಸ್ಟಿಂದನೇ ಇಟ್ಟಿದ್ದೀನಿ, ಅದು ಚೆನ್ನಾಗೇ ಬರ್ತದೆ. ಹೀಗೆ ಯಾಕೋ ಗಿಡಗಳ ಮೇಲೆ ಪ್ರೀತಿ ಜಾಸ್ತಿ ಆಗ್ತದೆ ನನಗೆ. ಹಸ್ಬೆಂಡ್ ಬೈತಾ ಇರ್ತಾರೆ, ಏನು ಗಿಡಗಳು ಹುಚ್ಚು ನೀನು ತೊಗೊಂಬರ್ತೀಯ, ಅದನ್ನ ಮೇಂಟೈನ್ ಮಾಡಬೇಕು, ತೊಗೊಂಬಂದು ಇಟ್ಬಿಡ್ತೀಯಾ ಅಂತ. ಇಲ್ಲ, ಇವಾಗ ಸ್ವಲ್ಪ ಅಂದರೆ ನನಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ ಒಂದು ಸ್ವಲ್ಪ ಮೇಂಟೈನ್ ಮಾಡೋಕ್ಕೆ ಅಂತಂದರೆ. ಇವಾಗ ಸ್ವಲ್ಪ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಸೊ ಬನ್ನಿ, ಮಾತಾಡ್ತಾ ಇದ್ರೆ ಮಾತಾಡ್ಕೊಂಡೇ ಇದ್ಬಿಡ್ತೀನಿ. ಕಾಶಿ ಹಲ್ವನ ಮಾಡ್ಕೊಳ್ಳೋಣ. ಹೇಗೆ ಮಾಡ್ತೀನಿ ನಾನು ಏನು ಅಂತ. ಯಾಕೆ ಒಂದೇ ಸೈಡ್ ತಲೆನೋವ್ತಿದೆ, ಏನಂತ ಅರ್ಥ ಆಗ್ತಾಯಿಲ್ಲ. ಟ್ಯಾಬ್ಲೆಟ್ ತಿನ್ನೋಣ ಅಂತ ಅನಿಸುತ್ತೆ ನಂಗೆ, ಅಷ್ಟೊಂದು ಟ್ಯಾಬ್ಲೆಟ್ಸ್ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಬೆಳಗ್ಗೆನೂ ಅಷ್ಟೇ ಹೊಟ್ಟೆ ನೋವು ತೊಗೊಳ್ಳೋಣ, ಯಾವುದು ಬರಲ್ಗನ್ನ ಯಾವುದೋ ಹೇಳ್ತಿದ್ರು ನಿನ್ನೆ ಅಜ್ಜಿಗೆ, ಊರಲ್ಲಿ ಅಜ್ಜಿಗೆ ಹೊಟ್ಟೆ ನೋವು ಬಂದಿತ್ತು, ಅದಕ್ಕೆ ಅಪ್ಪ ಕೊಡ್ತಾಯಿದ್ರು ಈ ಮಾತ್ರೆ ಕೊಡಮ್ಮ ಬರಲ್ಗನ್ನು ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಬಿಟ್ಟು ಬಿಟ್ಟು ನೋವ್ತಿದ್ದಲ್ಲ, ಹಿಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಮಾತ್ರೆ ಬೇಡ, ಎಳ್ನೀರು ಸ್ವಲ್ಪ ಮಜ್ಜಿಗೆ ಎಲ್ಲ ಕುಡಿಯೋಣ ಅಂತ ಸುಮ್ಮನೆ ಆಗಿದ್ದೀನಿ.
ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಅಲ್ಲಪ್ಪ, ಒರಿಜಿನಲ್. ನನ್ನ ಮಗನಿಗೆ ಓದೋ ಮಗನೇ ಅಂತಂದರೆ ಓದೋದು ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾ ಇದ್ದಾನೆ, ಕಟಿಂಗ್ ಮಾಡಿಸ್ಬೇಕು.
ಮಮ್ಮಿ, ಒಂದೇ ಒಂದೇ ಕಡೆ ತಲೆ ನೋತೈತ ನಿಂಗೆ? ನನಗೂ ನೀವು ನಿನ್ನೆ ಎಲ್ಲ ಮೊನ್ನೆಯಿಂದ ಪಪ್ಪ ಬರೋ ಹೊತ್ನಲ್ಲೇ ಹೇಳಿದೆ ಕಾರಲ್ಲಿ, ಪಪ್ಪ ಇಲ್ಲೇನೋ ಒಂಥರ ಸುಲ್ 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 ಅಂತೈತೆ ಅಂತ.
ಸರಿ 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 ಆಗಿ ಇವಾಗ ಓದಿರ ಏನು ಬಂದಿದ್ದು? ಚಿಂಟು ಸುಮ್ಮನಿರು,
ಫ್ಲವರ್ ತೋರಿಸ್ತೈತೆ.
ಓದೋಗುವ ಸ್ಪೆಲ್ಲಿಂಗ್ಸ್ ಇವಾಗ ಬರ್ಕೊಡ್ತೀನಿ ಕನ್ನಡ. ಓಡು ಓಡು ಓಡು, ಸಿಟ್ಟೆಷ್ಟಿದೆ ನಾಳೆ ಓದೋಗು, ಪಾಪ ಬರೋ ಟೈಮ್ ಆಯ್ತು, ಓಡು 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 ಓಡು. ಅಡುಗೆ ಏನು ಮಾಡೋಷ್ಟಿಲ್ಲ, ಸಾಂಬಾರಿದೆ, ಬೆಳಗ್ಗೆ ಚಿತ್ರಾನ್ನ ಮತ್ತು ಅವರಪ್ಪ ಇವತ್ತು ಡಾಮಿನೋಸಲ್ಲಿ ಏನೋ ಆಫರ್ ಇದೆ ಅಂತ ಅಂದ್ಬಿಟ್ಟು ಪಿಜ್ಜಾ ಬುಕ್ ಮಾಡಿಬಿಟ್ಟಿದ್ದಾರೆ.
ಪಿಜ್ಜಾ ತಿಂಡಿ.
ಸಂಜೆ ನಮ್ಗೆ ಗೊತ್ತೇ ಇಲ್ಲ, ಫೋನ್ ಮಾಡಿದ್ದಾರೆ ಕೆಳಗಡೆ ಪಿಜ್ಜಾ ಆರ್ಡರ್ ಮಾಡಿದೀನಿ ಹೋಗಿ ಇಸ್ಕೊಳ್ಳಿ ಅಂತ. ಹಿಂಗೆ ನಾನು ಔಟ್ಸೈಡ್ ಫುಡ್ ಕೊಡಬಾರ್ದು ಕೊಡಬಾರ್ದು ಅಂತ ಎಷ್ಟೇ ಅಂದ್ಕೊಂಡು ನಾನೇ ಮಾಡೋಕ್ಕೆ ಟ್ರೈ ಮಾಡಿದ್ರು ಹಿಂಗೆ ಮಾಡ್ತಾರೆ ನಮ್ಮ ಮನೇಲಿ. ಬಟ್ ಯೂಶ್ವಲಾಗಿ ತುಂಬ ದಿನ ಆಗಿತ್ತು ಅವನು, ತುಂಬ ದಿನ ಏನಿಲ್ಲ, ಮೊನ್ನೆ ಪೂಜೆ ದಿವಸ ಎಲ್ಲ ಕೊಡಿಸಿದ್ದೆ ನನ್ನ ತಮ್ಮ ಬಂದಾಗ, ಕರೆಕ್ಟ್ ನನ್ನ ತಮ್ಮವ್ರು ಬಂದಾಗ ಕರ್ಕೊಂಡು ಹೋಗಿದ್ರು, ಅವತ್ತೆಲ್ಲ ತಿಂದಿದ್ದಾನೆ. ಹಿಂಗೆ ಆಗುತ್ತೆ ನಮ್ಮ ಮನೇಲಿ, ನಾನು ಏನು ಕೂಡ ಫಾಲೋ ಮಾಡೋಕ್ಕೆ ಕಷ್ಟ.
ಮಯ್ಯಾಸ್.
ಮಯ್ಯಾಸ್ ಅಲ್ಲಲೇ ತಿಮ್ಮ ಡಾಮಿನೋಸ್, ಕೊರಿಯರ್ ಡಾಮಿನೋಸ್ ಓಪನ್ ಆಗಿದೆ ಹೊಸದು.
ಡಾಮಿನಾಸ್ಗೆ.
ಸೊ ಅದಕ್ಕೆ ಇವರು ಆರ್ಡ್ರ್ ಮಾಡಬೇಕು, ಆಫರ್ ಇದೆ ಆಫರ್ ಇದೆ ಅಂತ ಹೇಳ್ತಾನೆ ಇದ್ರು. ಓಪನ್ ಆದಾಗಿಂದ ಮಾಡಿರಲಿಲ್ಲ, ಮೊನ್ನೆ ಅಂದ್ಕೊಂಡ್ರು ತಮ್ಮ ಅಲ್ಲೇ ಹೋಗಿ ತೊಗೊಂಬಂದ್ಬಿಟ್ರು ಇವರು. ಅದಕ್ಕೆ ಇವತ್ತು ಆರ್ಡ್ರ್ ಮಾಡಿದ್ದಾರೆ. ಅಂಗಡಿಯಲ್ಲಿ ಕುತ್ಕೊಂಡು ಫ್ರೀಯಾಗಿರ್ತಾರೆ, ನೋಡ್ತಾ ನೋಡ್ತಾ ಹಂಗೆ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ಅದು ಮೂರು ಆರ್ಡ್ರ್ ಮಾಡಿದ್ರು. ಒಂದು ನನ್ನ ಮಗನ ಫುಲ್ ಖಾಲಿ ಮಾಡ್ದ, ನನಗೆ ಎರಡೇ ನಾನು ಎರಡೇ ಪೀಸ್ ತಿಂದಿದ್ದೀನಿ ನೋಡಿ, ಇನ್ನೆರಡು ಹಂಗೆ ಇದೆ.
ಇನ್ನೂ ಇಟ್ಕೊಂಡಿದೀಯೋ?
ಚಿಂಟು ಓದ್ತೀಯಾ ಏನು ಮಾಡ್ತೀಯ ಇವಾಗ ನೀನು? ಹಸ್ಬೆಂಡ್ ಒಂದು ಬಾಕ್ಸ್ ಹಾಗೆ ಇದೆ. ಸೊ ಹಿಂಗೆ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಟೈಮ್ ವೇಸ್ಟ್ ಮಾಡ್ತೀನಿ.
ಓದೋಗು ತಿಮ್ಮ. ಈಗ ಇದನ್ನ ನೀಟಾಗಿ ತುರ್ಕೋಬೇಕು ಫಸ್ಟು. ಈ ಸಿಪ್ಪೆ ಮತ್ತು ಒಳಗಿರುವಂಥ ಹೋಳು ಇದನ್ನೆಲ್ಲ ತೆಗೆದ್ಬಿಟ್ಟು ಇದನ್ನು ತುರ್ಕೋಬೇಕು. ಒಂದು ಸ್ವಲ್ಪ ದಪ್ಪ ತುರಿ ಬರುತ್ತಲ್ಲ ಅಂಥದ್ರಲ್ಲಿ ತುರ್ಕೊಬೇಕು, ಚೆನ್ನಾಗಿ ಬರುತ್ತೆ. ಇದರಲ್ಲಿ ತುರ್ಕೋತೀನಿ ನಾನು ಈ ಸೈಜಲ್ಲಿ. ತುಂಬ ಈಸಿ ಕಾಶಿ ಹಲ್ವಾ ಮಾಡೋದು, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ. ಇದು ಒಳಗೆ ಇದು ಬೀಜ ಎಲ್ಲ ಏನಿರುತ್ತೆ, ಬೀಜ ಮತ್ತು ಸಿಪ್ಪೆ ಎಲ್ಲ ತಗೊಂಬ ತೆಗೆದ್ಬಿಡ್ಬೇಕಾಗುತ್ತೆ. ಕಾಶಿ ಹಲ್ವಾ ಎರಡು ಕೆ ಜಿ ತೊಗೊಂಡ್ರೆ ನಮ್ಮ ಕೈಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಮುಕ್ಕಾಲು ಕೆ ಜಿ ಬರುತ್ತೆ ಅಂತ ಅನ್ಕೋತೀನಿ. ತುಂಬ ವೇಸ್ಟ್ ಇರುತ್ತೆ ಇದರಲ್ಲಿ, ಅಂದರೆ ನೀರಿನ ಅಂಶ ಜಾಸ್ತಿ ವೇಸ್ಟ್ ಆಗುತ್ತೆ. ನಾನು ವೇಸ್ಟ್ ಮಾಡೋದು ಬೇಡ, ಜ್ಯೂಸ್ ಬೆಳಗ್ಗೆಗೆ ನನ್ನ ಹೆಲ್ತಿ ಡ್ರಿಂಕ್ಗೆ ಇದೇ ಆಗುತ್ತೆ. ಈಗ ಎಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ರೀತಿ ಸ್ವಲ್ಪ ದಪ್ಪ ದಪ್ಪ ತುರ್ಕೋಬೇಕಾಗುತ್ತೆ, ತುಂಬ ಸಣ್ಣಗೆ ತುರಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಮೆತ್ತಗಾಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ತಿನ್ನುವಾಗ ಸ್ವಲ್ಪ ಬಾಯಿಗೆ ಸಿಕ್ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇದರಲ್ಲಿರುವಂಥ ನೀರಿನ ಅಂಶ ಏನಿದೆ ಅದನ್ನೆಲ್ಲ ಫುಲ್ ತುರ್ಕೋಬೇಕಾಗುತ್ತೆ ನಾವು. ಎಷ್ಟಾಗುತ್ತೆ ಅಷ್ಟು ಹಿಂಡ್ಕೊಳ್ಳಿ. ಇದು ನೀರಿನ ಅಂಶ ಹಂಗೆ ಇಟ್ಟರೆ ಇದನ್ನು ಬೇಯೋಷ್ಟೊತ್ತಿಗೆ ಮತ್ತೆ ಅವರ್ಗಳೇ ಕಳೆದೋಗುತ್ತೆ, ಮತ್ತು ತುಂಬ ಬೇಗ ಸಾಫ್ಟ್ ಕೂಡ ಆಗ್ಬಿಡುತ್ತೆ. ಅದಕ್ಕೆ ಎಷ್ಟಾಗುತ್ತೆ ಅಷ್ಟನ್ನು ತೆಗೆದಿಟ್ಕೊಳ್ಳೋಣ. ಬೂದ್ ಕುಂಬಳಕಾಯಿ ಸಿಕ್ಕಾಪಟ್ಟೆ ಹೆಲ್ತಿ, ತುಂಬ ಚೆನ್ನಾಗಿ ಬಾಡಿನ ಕ್ಲೀನ್ ಮಾಡುತ್ತೆ ಅಂತ ಹೇಳ್ತಾರೆ, ಸ್ಟಮಕ್ನ ಕ್ಲೀನ್ ಮಾಡುತ್ತೆ ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು. ಹಾಗೆ ನಾನು ಬೂದ್ ಕುಂಬಳಕಾಯಿ ಅಂತ ಏನಕ್ಕೆ ಕರೀತಾರೆ ಇದನ್ನು ಅಂತ ನೋಡಿದೆ, ಅವಾಗ ಗೊತ್ತಾಗಿದ್ದು ಅದ್ರ ಮೇಲೆ ಫುಲ್ ಬೂದಿ ಬೂದಿ ಥರ ಇರುತ್ತಲ್ಲ, ಅದಕ್ಕೆ ಬೂದ್ ಕುಂಬಳಕಾಯಿ ಅಂತ ಕರೀತಾರೆ ಅದನ್ನು ಅಂತ. ಈಗ ಇದು ಒಂದೂವರೆ ಕಪ್, ಈ ಕಪ್ಪಲ್ಲಿ ಒಂದೂವರೆ ಕಪ್ ಆಗಿದೆ. ನೀರು ಹಿಂಡದ ಮೇಲೆ ತೂಕ ಹಾಕಬೇಕಾಗುತ್ತೆ, ಯಾಕೆಂದರೆ ಅದು ನೀರೇ ಅರ್ಧ ಇರುತ್ತೆ ಅಲ್ವಾ, ಅದಕ್ಕೆ. ಈಗ ಇದನ್ನ ಒಂದು ಬಟ್ಲಿಗೆ ಹಾಕೊಂಡಿದ್ದೀನಿ. ನಾವು ಏನು ಹಿಂಡಿರ್ತೀವಲ್ಲ ನೀರು, ಅದನ್ನು ಏನು ಚೆಲ್ಲದ ಚೆಲ್ಲದೆ ತುಂಬ ವೇಸ್ಟ್ ಆಗುತ್ತೆ, ತುಂಬ ಒಳ್ಳೇದು ಹೆಲ್ತ್ಗೆ. ಅದಕ್ಕೆ ಒಂದು ಸ್ವಲ್ಪ ಸಾಲ್ಟು ಪೆಪ್ಪರ್ ಹಾಕೊಂಡು ಕುಡಿದ್ರು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಈಗ ನಾವು ಬೇಕಿಟ್ಕೊಳ್ಳೋಣ. ಈಗ ಬೂದ್ ಕುಂಬಳಕಾಯಿ ಏನು ಹಾಕೊಂಡ್ರೆ ಅದೇ ಸೇಮ್ ಕಪ್ ಅಳತೆಯಲ್ಲಿ ಎರಡು ಕಪ್ಪು ಬೂದ್ ಕುಂಬಳಕಾಯಿ ಹಾಕೊಂಡ್ರೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕೊಂಡ್ರೆ ನಾವು ಸರಿ ಹೋಗುತ್ತೆ. ಅದರಲ್ಲಿ ಇನ್ನೂ ತುಂಬ ನೀರಿರುತ್ತೆ, ಎಷ್ಟೇ ನೀರು ಹಿಂಡಿದ್ರು ಕೂಡ ಅದ್ರಲ್ಲಿ ತುಂಬ ನೀರು ಬಿಟ್ಕೊಳ್ಳುತ್ತೆ ಇನ್ನೂ ಕೂಡ.
ನಾನು ಒಂದು ಕಪ್ ಕೂಡ ಹಾಕಿಲ್ಲ, ಮುಕ್ಕಾಲು ಕಪ್ ಅಷ್ಟಷ್ಟೇ ಹಾಕೋತಾ ಇದ್ದೀನಿ, ಸಾಕಾಗುತ್ತೆ. ತುಂಬ ಹೆವಿ ಸ್ವೀಟ್ ಆಗಿಬಿಟ್ರೆ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಲ್ಲ. ನೀವು ಸ್ವೀಟ್ ಜಾಸ್ತಿ ತಿಂತೀರಾ ಅಂದರೆ ಒಂದು ಕಪ್ ಹಾಕ್ಕೊಳ್ಳಿ. ಒಂಚೂರು ತುಪ್ಪ ಕೂಡ ಹಾಕೋತೀನಿ. ಬೇಯುವಾಗ ಸ್ವಲ್ಪ ತುಪ್ಪ ಹಾಕಿದ್ರೆ ಘಮ ಚೆನ್ನಾಗಿ ಬರುತ್ತೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಮಾಡ್ಕೋತೀನಿ. ಏಲಕ್ಕಿ ಪುಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫುಲ್ಲು ಎಷ್ಟು ನೀರು ಬಿಟ್ಕೊಂಡಿದೆ ಗೊತ್ತಾ, ತೋರಿಸ್ತೀನಿ. ಇನ್ನು ಇಷ್ಟು ನೀರು ಬಿಟ್ಕೊಂಡಿದೆ. ಈ ನೀರೆಲ್ಲ ಹಾವಿ ಆಗಷ್ಟರಲ್ಲಿ ಎಷ್ಟು ಟೈಮ್ ತೊಗೊಳುತ್ತೆ ನೋಡೋಣ. ಅಡುಗೆ ಏನು ಮಾಡೋಷ್ಟಿಲ್ಲ ಅಲ್ಲ, ಆರಾಮಾಗಿ ಮಾಡ್ಕೊಳ್ಳೋದು ಹಸ್ಬೆಂಡ್ ಬರೋ ತನಕ. ಚಿಂಟು, ಏನು ಮಾಡ್ತಾ ಇದೆಯಾ?
ರ್ಯಾಪರ್ ಓಪನ್ ಆಗಿತ್ತು, ಹಾಕ್ತಾ ಇದ್ದೆ.
ಹ್ಞೂ, ಹಾಕೊಂಡೆ.
ಹಲ್ವಾ ಬೇಯೋಷ್ಟರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನು ಹೀಗೇ ಏನಾದರೂ ಕೆಲಸ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಬೇಯಬೇಕು ಅಥವಾ ನಾನು ಇಲ್ಲೇ ಇರಬೇಕು, ಅದು ಮಿಕ್ಸ್ ಮಾಡ್ಕೊಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡತ್ತೆ ಅಂತ ಒಂಥರ ಮಿಕ್ಸ್ ಮಾಡ್ತಾನೆ ಇರೋಣ ಅಂತ. ಅದಕ್ಕೋಸ್ಕರ ಇಲ್ಲೇ ಹಾಗೆ ಕೂತ್ಕೊಂಡು ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇದಕ್ಕೆ ಮತ್ತೆ ಟೈಮ್ ತೊಗೊಂಡು ಕ್ಲೀನ್ ಮಾಡೋದಂದರೆ ಎಕ್ಸ್ಟ್ರಾ ಕೆಲಸ ಅಂತ ಅನಿಸುತ್ತೆ. ಅಡುಗೆ ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಸ್ಟು. ನಾನು ತುಂಬ ಜನ ಕೇಳ್ತಾ ಇರ್ತಾರೆ, ಹೆಂಗೆ ಮೇಂಟೈನ್ ಮಾಡ್ತೀರಾ ನಿಮ್ಮ ಮನೇನ ಒಬ್ಬರೇ ಅಂತ. ಸೊ ಹೀಗೆ ನಾನು ಒಂದು ಟೈಮ್ಗೆ ಎರಡೆರಡು ಕೆಲಸಗಳನ್ನ ಮಾಡ್ಕೋತೀನಿ. ಅಂದರೆ ಆ ಕೆಲಸ ಏನೂ ಟೈಮ್ ಇಲ್ಲ, ಸುಮ್ಮನೆ ಕೂತ್ಕೊಂಡು ಫೋನ್ ನೋಡೋ ಬದಲು ಸೊ ಫೋನಲ್ಲಿ ವೀಡಿಯೋಸು ಪ್ಲೇ ಮಾಡಿರ್ತೀನಿ ಅಥವಾ ಸಾಂಗ್ಸ್ ಏನಾದರೂ ಪ್ಲೇ ಮಾಡಿರ್ತೀನಿ, ಹಾಗೆ ನೋಡಿಕೊಂಡು ಕೇಳಿಸ್ಕೊಂಡು ಕೆಲಸ ಮಾಡ್ಕೋತಾ ಇರ್ತೀನಿ. ಹಾಗೆ ಮಗನಿಗೂ ಕೂಡ ಏನು ಡೌಟ್ ಇರಲಿಲ್ಲ, ಸೊ ಅವ್ನಿಗೆ ಏನೇನು ಡೌಟ್ ಇತ್ತು ಅದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಬಂದೆ. ಏನಾದರೂ ಡೌಟ್ ಇದ್ದರೆ ಬಾ ಇಲ್ಲಿಗೆ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಓದ್ಕೋತಾ ಇದ್ದಾನೆ ಕನ್ನಡ, ಡೌಟ್ ಇದ್ದಿದ್ದೆಲ್ಲ ಕೇಳ್ಕೊಂಡಿದ್ದಾನೆ, ಓದ್ತಾ ಇದ್ದಾನೆ, ಸ್ಲಿಪ್ ಟೆಸ್ಟ್ ಇದೆ ಅಂದ್ಬಿಟ್ಟು. ಹೀಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ ಅರ್ವಾಗೆ, ಆಲ್ಮೋಸ್ಟ್ ಒನ್ ಅವರ್ ತೊಗೊಂಡಿದೆ ಅನಿಸುತ್ತೆ ಆ ನೀರೆಲ್ಲ ಖಾಲಿ ಆಗೋಕ್ಕೆ.
ಈಗ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗಿದೆ. ನೀರಿನ ಅಂಶ ಪೂರ್ತಿಯಾಗಿ ಕಡಿಮೆ ಆಗಿದೆ, ನೋಡ್ಬೋದು. ಇನ್ನೊಂದು ಸ್ವಲ್ಪ ಇದೆ. ಅಷ್ಟರಲ್ಲಿ ನಾನು ತುಪ್ಪದ ಒಗ್ಗರಣೆ ಕೊಟ್ಕೊಡೋ ಅಷ್ಟರಲ್ಲಿ ಅದು ಕೂಡ ಸರಿ ಹೋಗುತ್ತೆ. ಇಲ್ಲಿ ತುಪ್ಪದ ಒಗ್ಗರಣೆಗೆ ಗೋಡಂಬಿ ಮತ್ತು ಬಾದಾಮಿನ ಎರಡನ್ನೂ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ, ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ಹಾಗೆ. ಸೊ ಇದನ್ನೆಲ್ಲ ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಂಬಿಡೋಣ.
ಆಶೀರ್ವಾದ, ಹಾರೈಕೆ.
ಆಶೀರ್ವಾದ ಹಾರೈಕೆ.
ಕುಟುಂಬ ಕುಟುಂಬ ಮನೆತನ.
ಕುಟುಂಬ. ಮನೆತನ.
ಒಕ್ಕಲು.
ತುಪ್ಪ.
ಒಕ್ಕಲು.
ಕೋರ್ಟು ಮನೆತನ.
ಮನೆತನ.
ಒಕ್ಕಲು.
ಒಕ್ಕಲು.
ಒಕ್ಕಳು ಅಲ್ಲ, ಒಕ್ಕಲು.
ಒಕ್ಕಲು ಒಕ್ಕಲು ಅಂದರೆ ಇದು.
ಲು. ಅದನ್ನೇ ಕುಟುಂಬ ಮನೆತನ.
ಒಕ್ಕಲು.
ಕೋರ್ಟ್.
ಕಚೇರಿ. ನ್ಯಾಯಾಲಯ.
ನ್ಯಾಯಾಲಯ. ಗೆ ಪತ್ರವನ್ನು ಬರೆದನು. ಯಾರಿಗೆ ಮಿಠಾಯಿ ಎಂದರೆ ಇಷ್ಟ?
ನೋಡ್ಬೋದು, ಆಲ್ಮೋಸ್ಟ್ ಇದು ಆಗಿದೆ.
ಮಕ್ಕಳಿಗೆ ಮಿಠಾಯಿ ಎಂದರೆ ಇಷ್ಟ.
ಇದನ್ನು ಇದಕ್ಕೆ ಹಾಕ್ಕೊಬಿಡೋಣ.
ಸೃಜನ್ಗೆ ಮಲ್ಲಜ್ಜಿಯ ಮಳಿಗೆ ಯಾವ ಲೋಕದಂತೆ ತೋರಿದೆ?
ಮಾಯಾಲೋಕ. ಸುಜನ್ಯ ಮಳಿಗೆಯಲ್ಲಿ ಮಲ್ಲಜ್ಜಿಯ ಮಳಿಗೆಯಲ್ಲಿ ಮಲ್ಲಜ್ಜಿಗೆ ಮಲ್ ವಕೀಲ.
ವಕೀಲ.
ಹಲ್ವಾ ರೆಡಿ ಆಗಿದೆ, ನೋಡೋಣ ಹೇಗಾಗಿದೆ ಅಂತ.
ವಕೀಲಿ.
ವಕೀಲೆ.
ವಕೀಲೆ.
ಮುದುಕಿ.
ಮುದುಕ.
ಬೀಗ.
ಬಿ ಬೀಗತಿ.
ಫುಲ್ ಬಿಸಿ ಬಿಸಿ ಇದೆ.
ಸ್ವಂತ ವಾಕ್ಯ ಬರೆಯಿರಿ.
ಟೇಸ್ಟ್
ಮಳಿಗೆ ಸಮ ಅಳಿಗೆ.
ಮಳಿಗೆಯಲ್ಲಿ ನಾವು
ಫುಲ್ ಬಿಸಿ.
ವಿವಿಧ ವಸ್ತುಗಳನ್ನು ಖರೀದಿಸಬಹುದು.
ಮಿಠಾಯಿ.
ಮಿಠಾಯಿ ತುಂಬ ಸಿಹಿಯಾಗಿರುತ್ತದೆ.
ಸಹಕಾರಿ ಬ್ಯಾಂಕ್.
ಅಜ್ಜಿಯ ಮಲ್ ಮಲ್ಲಜ್ಜಿಯ ಮಳಿಗೆ ಸಹಕಾರಿ ಬ್ಯಾಂಕ್.
ಸೂಪರ್ ಇದೆ. ಸಕ್ಕರೆ ಸ್ವಲ್ಪ ಜಾಸ್ತಿನೇ ಇದೆ. ಇನ್ನೂ ಆದಷ್ಟು ಕಡಿಮೆ ಹಾಕೊಳ್ಳಿ. ನಾನು ಮುಕ್ಕಾಲು ಕಪ್ ಹಾಕಿದೆ, ಅರ್ಧ ಕಪ್ ಹಾಕೊಳ್ಳಿ ಚೆನ್ನಾಗಿರುತ್ತೆ.
ಅಲೋ, ಅಜ್ಜಿನೇ ಕೊಡೋದು.
ಸಾರ್ವಜನಿಕರಿಗೆ ಸಹಕಾರಿ ಬ್ಯಾಂಕುಗಳು ಉಪಯುಕ್ತವಾಗಿವೆ.
ಸ್ವಲ್ಪ ಅಂದರೆ ನನಗೆ ಸ್ವಲ್ಪ ಕಡಿಮೆ ಇದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ಹಂಗೆ ಅನಿಸುತ್ತೆ.
ನೀನು ಅಜ್ಜಿದು ಬ್ಯಾಂಕ್ ಏನ ಅದು?
ಅದು ಆಗಾಗ ಸ್ವಲ್ಪ ನನ್ನ ಮಗ ನನಗೇನೋ ಹೇಳ್ಕೊಡ್ತಾ ಇದ್ದಾರೆ ಕನ್ನಡ.
ಹ್ಞೂ, ನನ್ನ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ತಿದೆ. ಅಜ್ಜಿ ಬ್ಯಾಂಕ್ ಥರ ಬ್ಯಾಂಕ್ ಇರುತ್ತಲ್ವ, ಊರವರೆಲ್ಲ ಬ್ಯಾಂಕ್ ಥರ ಅಲ್ಲೇ ತೊಗೊಂಡು ಸಾಲ ಅಲ್ಲಿ ಬರ್ಕೊಂಡು ಬ್ಯಾ ಅಜ್ಜಿ ಬ್ಯಾಂಕ್ ಥರ.
ಅಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಿಗುತ್ತೆ, ಚೆನ್ನಾಗಿದೆ. ಎಲ್ಲ ಕಿರಿಬೇಕು. ವಾಟರ್ ಮಿಲನ್ ತಗೊಂಡ್ಬಂದಿದ್ದಾರೆ.
ಇಲ್ಲ, ನೀನು ಎತ್ಕೊಂಡ್ ಬಂದ.
ಅಲ್ಲಿದೆ ನೋಡಿ ಸಾಸು.
ಎಲ್ಲಿ?
ಇವಾಗ ಸೀಸನ್ ಅಲ್ಲಿ ವಾಟರ್ ಮಿಲನ
ಅದೇನು ಅಲ್ಲಿ ಬಾಳೆಹಣ್ಣು ತಗೊಳಕ್ ಹೋದೆ ಇತ್ತು.
ನೀನು ತಗೊಂಡ್ ಬಂದ ಮಮ್ಮಿ?
ಪಪ್ಪ ತೊಗೊಂಬಂದಿರೋದು ವಾಟರ್ ಮಿಲನ್. ಚೆನ್ನಾಗಿ ಬರ್ತೈತೆ ಸೌಂಡು.
ಒಂದು ಮಿಲಿಯನ್ ಮಿಲಿಯನ್ ಕಟ್ ಮಾಡ್ತೀಯ ನೀನು?
ಇವಾಗ ಏನು ಕಟ್ ಮಾಡಿಲ್ಲ ಸ್ವಾಮಿ
ಅಯ್ಯೋ.
Sweet heavy.
ಅಲ್ವಾ? ಹೆವಿ.